ಮತಧರ್ಮ ಒಂದು ಪ್ರಬಂಧ, ಅಧ್ಯಾಯ ಎರಡು, ಧರ್ಮ ಮತ್ತು ವಿಜ್ಞಾನ. ಧರ್ಮವೆಂದರೆ ಕೆಲವು ಆಚರಣೆಗಳು, ನಂಬಿಕೆಗಳು ಸೇರಿದ ಒಂದು ವ್ಯವಸ್ಥೆ. ಈ ಲೋಕವು ಒಂದು ಅಲೌಕಿಕ, ಪ್ರಕೃತಿಗೆ ಅತೀತವಾದ ಶಕ್ತಿ ಅಥವಾ ಅಗೋಚರ ಸಾಧನದ ನಿಯಂತ್ರಣಕ್ಕೆ ಒಳಪಟ್ಟಿದೆ ಎಂಬ ಊಹೆ ಇದಕ್ಕೆ ಆಧಾರ. ಈ ಶಕ್ತಿ ಅಥವಾ ಅಗೋಚರ ಸಾಧನವನ್ನು ಧ್ಯಾನ, ಪ್ರಾರ್ಥನೆ ಅಥವಾ ಆಹುತಿಯ ಮೂಲಕ ಗ್ರಹಿಸಿ ಪ್ರಭಾವಿಸಿ ಒಲಿಸಿಕೊಳ್ಳಬಹುದು ಎಂಬ ನಂಬಿಕೆ ಇದರ ತಳಹದಿ. ಇದು ಕೇವಲ ನಂಬಿಕೆಯೇ ವಿನಾ ಜ್ಞಾನ ಅಥವಾ ತಿಳುವಳಿಕೆಯಲ್ಲ. ಆದರೆ ಈ ಲೋಕವೆಂಬುದು ಪ್ರಕೃತಿ ನಿಯಮಗಳಿಂದ ನಿಯಂತ್ರಿತವಾದ ಭೌತಿಕ ಪ್ರಕ್ರಿಯೆ ಎನ್ನುತ್ತದೆ ವಿಜ್ಞಾನ. ಈ ಪ್ರಕೃತಿ ನಿಯಮಗಳನ್ನು ಮಾನವ ಎಷ್ಟರ ಮಟ್ಟಿಗೆ ಗ್ರಹಿಸಬಲ್ಲನೋ ಅಷ್ಟೇ ಪ್ರಮಾಣದಲ್ಲಿ ಅವನು ಆ ಭೌತಿಕ ಪ್ರಕ್ರಿಯೆಗಳನ್ನು ನಿಯಂತ್ರಿಸಬಲ್ಲ ಎಂದು ವಿಜ್ಞಾನ ಭಾವಿಸುತ್ತದೆ. ನಂಬಿಕೆಯ ಕಣ್ಣಿಗೆ ಯಾವುದು ಭಗವಂತನ ಕ್ರಿಯೆ ಅಥವಾ ವ್ಯಾಪಾರ ಎಂದು ಕಾಣಿಸುತ್ತದೆಯೋ ಅದನ್ನು ವಿಜ್ಞಾನವು ವೈಚಾರಿಕ ವಿಶ್ಲೇಷಣೆಯ ಮೂಲಕ ಭೌತಿಕ ಪ್ರಕ್ರಿಯೆ ಎಂದು ಗುರುತಿಸಿ ಅದನ್ನು ಪ್ರತ್ಯೇಕವಾಗಿ ಲೌಕಿಕ ಶಬ್ದಗಳಲ್ಲಿ ವಿವರಿಸುತ್ತದೆ. ದೇವರು ಮನುಷ್ಯನನ್ನು ತನ್ನ ಆಕಾರದಲ್ಲೇ ಸೃಷ್ಟಿಸಿದ ಎಂಬುದು ಧರ್ಮದ ದೃಷ್ಟಿಕೋನವಾದರೆ, ಧರ್ಮದ ಇತಿಹಾಸವನ್ನು ವೈಜ್ಞಾನಿಕವಾಗಿ ವಿಚಾರ ಮಾಡಿದಾಗ ಮನುಷ್ಯನೇ ಭಗವಂತನನ್ನು ತನ್ನ ಆಕಾರದಲ್ಲಿ ಸೃಷ್ಟಿಸಿದ ಎಂಬುದು ಮನದಟ್ಟಾಗುತ್ತದೆ. ಯಾವುದೇ ಒಂದು ಧರ್ಮ ಇನ್ನೊಂದು ಧರ್ಮಕ್ಕಿಂತ ಹೆಚ್ಚು ಸತ್ಯವಾದುದೆಂದು ಹೇಳಲು ಸಾಧ್ಯವಿಲ್ಲ. ಎಲ್ಲ ಧರ್ಮಗಳೂ ಹುಸಿ ನಂಬಿಕೆಗಳ ಆಧಾರದ ಮೇಲೆಯೇ ಸ್ಥಾಪಿತವಾಗಿವೆ. ಯಾವುದೇ ಧರ್ಮದಲ್ಲಿ ಸತ್ಯದ ಅಂಶಗಳಿದ್ದರೆ ಅವು ವೈಜ್ಞಾನಿಕ ವಿವೇಚನೆಯಿಂದ ಉದಿಸಿದ ಫಲಶ್ರುತಿಗಳು. ವಿಜ್ಞಾನವೆಂಬುದು ಅಪ್ಪಟವಾದ ಜ್ಞಾನ, ಅದು ಪ್ರಯೋಗದ ಮೂಲಕ ಲಭಿಸುವ ತಿಳುವಳಿಕೆ. ನಿರಂತರವಾಗಿ ಬೆಳೆಯುತ್ತಾ ಹೋಗುವ ಈ ತಿಳುವಳಿಕೆ ಅನಂತವಾದುದು, ಅವ್ಯಾಹತವಾದುದು. ವಿಜ್ಞಾನ ಹೆಚ್ಚು ಹೆಚ್ಚು ಬೆಳೆದಂತೆಲ್ಲ ಮತಧರ್ಮವೂ ಖಿಲವಾಗುತ್ತಾ ಹೋಗುತ್ತದೆ. ಯಾಕೆಂದರೆ ಜ್ಞಾನವು ಶಕ್ತಿ ಸಾಮರ್ಥ್ಯಗಳನ್ನು ತಂದುಕೊಡುತ್ತದೆ. ಮನುಷ್ಯ ತಾನೂ ಸೇರಿದಂತೆ ತನ್ನ ಪರಿಸರದ ಮೇಲೆ ತನ್ನ ಸ್ವಂತ ಶಕ್ತಿ ಸಾಮರ್ಥ್ಯಗಳಿಂದಾಗಿ ಹತೋಟಿಯನ್ನು ಹೆಚ್ಚಿಸಿಕೊಂಡಂತೆ ಅವನಿಗೆ ದೇವರನ್ನು ನಂಬುವ ಅಗತ್ಯ ಕಡಿಮೆಯಾಗುತ್ತಾ ಹೋಗುತ್ತದೆ. ಅಂದರೆ ದೇವರಲ್ಲಿನ ನಂಬಿಕೆಯು ಒಂದರ್ಥದಲ್ಲಿ ಯಾವುದೇ ವ್ಯಕ್ತಿಯ ಅಜ್ಞಾನ ಮತ್ತು ದೌರ್ಬಲ್ಯಗಳ ಸೂಚಕವೆನ್ನಬಹುದು. ಹಲವು ಬೂರ್ಜ್ವಾ ವಿಜ್ಞಾನಿಗಳು ಧರ್ಮಶ್ರದ್ಧೆಯುಳ್ಳವರಾಗಿರುತ್ತಾರೆ ನಿಜ. ಅವರಲ್ಲಿ ಕೆಲವರು ಧರ್ಮ ಮತ್ತು ವಿಜ್ಞಾನದ ನಡುವೆ ಸಮನ್ವಯ ಸಾಧಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಅಂತಹ ಸಂದರ್ಭದಲ್ಲಿ ಅವರು ವಿಜ್ಞಾನದ ವ್ಯಾಪ್ತಿಯನ್ನು, ಗುರಿಯನ್ನು ಸ್ವೇಚ್ಛಾನುಸಾರವಾಗಿ ಸಂಕುಚಿತಗೊಳಿಸಿದ್ದಾರೆ. ಈ ಪ್ರವೃತ್ತಿಯು ಬಂಡವಾಳಶಾಹಿಯ ಸಮರ್ಥಕರಾಗಿ ಇರುವಂತಹ ವಿಜ್ಞಾನಿಗಳಲ್ಲಿ ಒಂದು ಕೊರತೆಯಾಗಿ ಕಾಣಬರುತ್ತದೆ. ಬಂಡವಾಳಶಾಹಿ ವರ್ಗವು ಬಂಡವಾಳಶಾಹಿ ವ್ಯವಸ್ಥೆಯ ವಿಕಾಸವನ್ನು ಸರಿಯಾಗಿ ಗ್ರಹಿಸದಿರುವುದು ಅಥವಾ ಆ ಪದ್ಧತಿಯನ್ನು ಸರಿಯಾಗಿ ನಿಯಂತ್ರಿಸದಿರುವುದೇ ಈ ಕೊರತೆಗೆ ಕಾರಣವಾಗಿದೆ. ಚರಿತ್ರೆಗೆ ಸಂಬಂಧಿಸಿದ ವಿಜ್ಞಾನಗಳು ಬೂರ್ಜ್ವಾ ವರ್ಗದವರ ಕೈಯಲ್ಲಿ ಪ್ರಕೃತಿ ವಿಜ್ಞಾನಕ್ಕಿಂತ ಬಹಳಷ್ಟು ಹಿಂದುಳಿದಿವೆ. ನಿಜವಾಗಿ ಹೇಳುವುದಾದರೆ ಹಲವು ಬೂರ್ಜ್ವಾ ಇತಿಹಾಸಕಾರರು ಇತಿಹಾಸವು ವಿಜ್ಞಾನವಲ್ಲವೇ ಅಲ್ಲ ಎಂದಿದ್ದಾರೆ. ಇದಕ್ಕೆ ಕಾರಣ ಸುಸ್ಪಷ್ಟ. ಇತಿಹಾಸವನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಲ್ಲಿ ಅದು ಸದ್ಯದಲ್ಲೇ ಮುರಿದು ಬೀಳುತ್ತಿರುವ ಬಂಡವಾಳಶಾಹಿ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಆ ಸತ್ಯವನ್ನು ಇತಿಹಾಸಕಾರರು ಎದುರಿಸಲು ಸಿದ್ಧವಿಲ್ಲ. ಅದೇ ರೀತಿ ಪ್ರಕೃತಿ ವಿಜ್ಞಾನವನ್ನು ಕುರಿತು ವಿವೇಚಿಸಿದಲ್ಲಿ ಬಂಡವಾಳಶಾಹಿ ವ್ಯವಸ್ಥೆ ಹೇಗೆ ಪ್ರಕೃತಿ ವಿಜ್ಞಾನದ ಮುಂದುವರಿದ ಬೆಳವಣಿಗೆಗೆ ಅಡ್ಡಿಯಾಗಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಆದ್ದರಿಂದ ವೈಜ್ಞಾನಿಕ ದೃಷ್ಟಿಯನ್ನು ತ್ಯಜಿಸಿ ಆಧ್ಯಾತ್ಮಿಕ ಭಾವನಾವಾದ ಅಥವಾ ಅನುಭಾವದ ಮೊರೆ ಹೋಗುವ ಪ್ರವೃತ್ತಿ ಬೂರ್ಜ್ವಾ ಚಿಂತಕರಲ್ಲಿ ಬೆಳೆಯುತ್ತಿದೆ. ಏತನ್ಮಧ್ಯೆ ದುಡಿಯುವ ವರ್ಗದ ವೃದ್ಧಿಯಿಂದಾಗಿ ವಿಜ್ಞಾನದ ನೈಜ ತತ್ವಗಳು ಮಾರ್ಕ್ಸ್ವಾದದಲ್ಲಿ ಸುಸಂಬದ್ಧವಾಗಿ ರೂಪುಗೊಳ್ಳುತ್ತಿವೆ ಮತ್ತು ಮಾರ್ಕ್ಸ್ವಾದವು ಆ ವರ್ಗದಿಂದ ಸ್ಫೂರ್ತಿಯನ್ನು ಪಡೆಯುತ್ತಾ ಬೆಳೆಯುತ್ತಿದೆ. ಅದು ಪ್ರಕೃತಿ ವಿಜ್ಞಾನ ಕ್ಷೇತ್ರದಲ್ಲಿ ಬೂರ್ಜ್ವಾ ವರ್ಗ ಸಾಧಿಸಿರುವ ವಿಚಾರಗಳನ್ನು ತಾನೇ ವಹಿಸಿಕೊಂಡು ಅದನ್ನು ಇನ್ನೂ ಹೆಚ್ಚಿನ ಪ್ರಗತಿಯತ್ತ ಕೊಂಡೊಯ್ಯುತ್ತಾ ಸಮಾಜಶಾಸ್ತ್ರದ ಅಧ್ಯಯನದಲ್ಲೂ ವೈಜ್ಞಾನಿಕ ಸೂತ್ರಗಳನ್ನು ಅನುಸರಿಸುತ್ತಿದೆ. ಕಾರ್ಲ್ ಮಾರ್ಕ್ಸನು ಬಂಡವಾಳಶಾಹಿ ವ್ಯವಸ್ಥೆಯ ಉಗಮ, ಹಾಗೂ ಬೆಳವಣಿಗೆಯನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಅದು ಹೇಗೆ ಸಮಾಜವಾದದ ಮೂಲಕ ಕಮ್ಯುನಿಸಂ ಆಗಿ ವಿಕಾಸವಾಗಿಯೇ ತೀರಬೇಕೆಂಬುದನ್ನು ಸಾಬೀತು ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾನೆ. ತನ್ನ ಭವಿಷ್ಯವನ್ನು ಸಮರ್ಪಕವಾಗಿ ರೂಪಿಸಿಕೊಳ್ಳಲು ತಕ್ಕುದಾದ ಒಂದು ಸಾಧನವನ್ನು ಮಾನವ ಜನಾಂಗವು ಮಾರ್ಕ್ಸ್ವಾದದಲ್ಲಿ ಕಂಡುಕೊಂಡಿದೆ. ತನ್ನ ಸಾಮಾಜಿಕ ಸಂಬಂಧಗಳನ್ನು ಯಾವುದೊಂದು ಅಡ್ಡಿ ಆತಂಕವಿಲ್ಲದ ಹಾಗೆ ಅವು ಸಂಪೂರ್ಣ ಫಲಗಳಿಸುವ ರೀತಿಯಲ್ಲಿ ನಿಯೋಜಿಸಿ ಅವುಗಳನ್ನು ಮನುಷ್ಯನ ವ್ಯಕ್ತಿತ್ವದ ಸಂಪೂರ್ಣ ವಿಕಾಸಕ್ಕೆ ದುಡಿಸಿಕೊಳ್ಳಬಹುದೆಂದು ಮಾರ್ಕ್ಸ್ವಾದವು ತೋರಿಸಿಕೊಟ್ಟಿದೆ.